ಕೂಡ ತಾವು ಬಂದಿದ್ರಿ, ಕುಟುಂಬ ಜೊತೆಗೆ ಬಂದಿದ್ರಿ. ಇವತ್ತು ಸಮಾಜದಿಂದ ಕುಟುಂಬಕ್ಕೆ ಏನ್ ಭರವಸೆ ಕೊಟ್ರಿ ಏನು ಅಂತ?
ಇಡೀ ಅವತ್ತಿನ ದಿನ ನಾನು ಕೂಡ ಇದ್ದೆ. ಆ ಘಟನೆ ನಡೆದ ಹದಿನೈದು ನಿಮಿಷದಲ್ಲಿ ನಾನು ಸ್ಥಳಕ್ಕೆ ನಾನು ಕೂಡ ಹೋಗಿದ್ದೆ. ಅಲ್ಲಿ ಕೂಡ ತಾವೆಲ್ಲ ನಮ್ಮ ಮೀಡಿಯಾದವರು, ಪತ್ರಿಕೆದವರು ಎಲ್ಲರೂ ಕೂಡ ಇದ್ವಿ. ಆಮೇಲೆ ಇಲ್ಲಿ ನಮ್ಮ ಅವರ ಕಾಕ ಅವರು ಯಮನೂರಪ್ಪಗೆ ಮತ್ತು ನಮ್ಮ ಹದ್ದಿನ ರಾಮಣ್ಣಗೆ, ಕರಿಯಪ್ಪರಿಗೆ ಎಲ್ಲ ಫೋನ್ ಮಾಡಿ ನಾ ಸ್ಪಾಟ್ನ ಕರೆಸಿದೆ. ಆ ಘಟನೆಯನ್ನು ನೋಡಿದ್ವಿ. ನೋಡಿದ್ಮೇಲೆ ಗೊತ್ತಾಯ್ತು, ಇಲ್ಲ ಯಮನೂರವರು ಅಣ್ಣನ ಮಗ ಅಂತಕ್ಕಂಥ ಗೊತ್ತಾಯ್ತು. ಅಲ್ಲಿಂದ ಹಿಡಿದು ನಾವು ಆತನಿಗೆ ಪೋಸ್ಟ್ ಮಾರ್ಟಮ್ ಮಾಡುವ ಮುಖಾಂತರ ಮತ್ತೆ ಸ್ಮಶಾನದಲ್ಲಿ ಕೂಡ ನಾವು ಪೂರ್ತಿ ಕೊನೆವರೆಗೂ ಕೂಡ ಜೊತೆಯಲ್ಲಿದ್ವಿ. ಇದು ಒಂದು ಕೊಪ್ಪಳದ ನಗರದಲ್ಲಿ ಮೊದಲಿನ ಬಾರಿಗೆ ಇದು ಇಂಥ ಒಂದು ದೊಡ್ಡ ಅನಾಹುತ ಘಟನೆ ಆಗಿದೆ, ಆಗ್ಬಾರ್ದಿತ್ತು, ಆಗಿದೆ. ಅದಕ್ಕೆ ನಮ್ಮ ಇಡೀ ಸಮಾಜದವರು ಕೂಡ ನಾವು ನಾಲ್ಕೈದು ದಿನಗಳಿಂದ ಎಲ್ಲ ಸಮಾಜದ ಮುಖಂಡರು ನಾವು ನಾಲ್ಕೈದು ದಿನಗಳಿಂದ ಕೂಡಿ ಬಹಳ ಇಡೀ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಾಜ ಬಹಳ ದುಃಖದಲ್ಲಿದೆ. ಇದು ಒಂದು ದೊಡ್ಡ ಅನಾಹುತವಾಗಿದೆ, ಇಂಥದ್ದು ಆಗ್ಬಾರ್ದಿತ್ತು ಅಂತಕ್ಕಂಥ ಒಂದು ದುಃಖದಲ್ಲಿ ನಾವು ಕೂಡ ಬಂದು ಅವರಿಗೆ ಭೇಟಿ ಆಗ್ಬೇಕು ಅಂತಕ್ಕಂಥ ಸಂದರ್ಭ ಇತ್ತು. ಅವ್ರ ಕುಟುಂಬಕ್ಕೆ ಸಂತಾನ ಹೇಳ್ಬೇಕಂತಕ್ಕಂಥ ಭಾವನೆ ಇತ್ತು. ಆದ್ದರಿಂದ ಇವತ್ತು ನಾವೆಲ್ಲ ಸಮಾಜ ಸೇರಿ ಇವತ್ತು ಅವರು ಕುಟುಂಬ ವರ್ಗಕ್ಕೆ ಶಾಂತಿ ನೆಮ್ಮದಿ ಭಗವಂತ ನೀಡಲಿ. ಮತ್ತೆ ಯಾರೇ ಅದು ಮಾಡಿರುತ್ತಾರೆ, ಯಾರೇ ಇರಲಿ, ಅವರು ಕಠಿಣವಾದ ಶಿಕ್ಷೆ ಆಗಬೇಕು. ಮತ್ತೆ ನಮ್ಮ ಸಮಾಜದ ವತಿಯಿಂದ ಕೂಡ ನಾವು ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಅಧೀಕ್ಷರಿಗೆ ಹೋಗಿ ಭೇಟಿಯಾಗಿ ಅವ್ರ ಹಿಂದೆ ಇನ್ನೂ ಏನಿದೆ, ಯಾರ್ಯಾರಿದ್ದಾರೆ, ಕಠಿಣ ಅವ್ರಿಗೆ ಅವನ್ನು ಅರೆಸ್ಟ್ ಮಾಡಿ ಕ್ರಮ ಕೈಗೊಳ್ಳಬೇಕು. ಮತ್ತೆ ಎರಡೇ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ಲಿಕ್ಕೆ, ಈ ಕುಟುಂಬದವರು ಹಾಳಾಗ್ಲಿಕ್ಕೆ, ನೆಮ್ಮದಿ ಹಾಳು ಮಾಡ್ಲಿಕ್ಕೆ ಏನು ಕಾರಣಕರ್ತ ಆ ಹುಡುಗಿಗೆ ಏನಿದ್ದಾಳೆ ಆಕೆಗೆ ಗುಟ ಕೂಡಲೇ ಅರೆಸ್ಟ್ ಮಾಡಿ ಅವ್ರ ಮೇಲೆ ಒಂದು ಕೇಸನ್ನು ದಾಖಲೆ ಮಾಡಿ ಅರೆಸ್ಟ್ ಮಾಡಿ ಅವ್ರ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಅವರ ಮನೆಗೆ ಬಂದು ನಾವು ತಂದೆ ತಾಯಿಗೆ, ಅವರ ಕುಟುಂಬ ವರ್ಗಕ್ಕೆ ಭೇಟಿಯಾಗಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಇವತ್ತು ನಾವು ಬಂದು ಅವರಿಗೆ ಸಂತಾನವನ್ನು
ಸರ್, ಹಿಂದೆ ನ್ಯಾಯ ಕೂಡ ಅವ್ರ ಬೆಂಬಲಕ್ಕೆ ನಿಲ್ಲೋದಿಲ್ಲ ಅಂತ ಹೇಳಿ ಹಂಗ ಅಂತ ಒಂದು ಪರಿಸ್ಥಿತಿ ಬಂದ್ರೆ ಸಮಾಜ ಯಾವ ನಿರ್ಣಯ ಕೈಗೊಳ್ತದೆ ಅಂತ
ಹೌದು, ಇಲ್ಲ, ನಾವು ಅದೇ ಯಾವ ಎಲ್ಲರ ಈಗಾಗಲೇ ನಿನ್ನೆ ಕೂಡ ನಾವು ಸಭೆ ಮಾಡಿದ್ವಿ, ಬೆಳಗಿನ ಕೂಡ ಸಭೆ ಮಾಡಿ ನಮ್ಮ ಸಮಾಜದವರು ಯಾರೂ ಕೂಡ ಅವ್ರಿಗೆ ಬೇಲ್ ಕೊಡ್ತಕ್ಕಂತಾಗ್ಲಿ, ಅವರಿಗೆ ಬೆಂಬಲ ಮಾಡ್ತಕ್ಕಂಥರಾಗ್ಲಿ, ಅವು ಯಾವುದೇ ಕೂಡ ಮಾಡ್ತಕ್ಕಂಥದ್ದು ಆಗ್ಬಾರ್ದು ಅಂತಕ್ಕಂಥ ಒಂದು ಕಠಿಣವಾದ ನಿರ್ಧಾರ ನಮ್ಮ ಸಮಾಜದವ್ರು ತಗೊಂತೀವಿ ನಾವು.
ಅಂದ್ರೆ ಈಗ ನಾಲ್ಕು ಜನ ನಾಲ್ಕು ಜನಕ್ಕಾಗುತ್ತೆ.
ಹಾ, ನಾಲ್ಕು ಜನ ನಾವು ಯಾವುದೇ ಕೂಡ ತಗೋಬಾರ್ದು ಅಂತಕ್ಕಂಥದ್ದಕ್ಕೆ ಒಂದು ನಿರ್ಧಾರ ನಾವು ಮಾಡಿವಾಗಲೇ.
ಸರ್? ಈಗ ಅವ್ರ ಕುಟುಂಬದ ಒತ್ತಾಯ ಏನಾಗಿದೆ ಸರ್?
ಅವ್ರಿಗೆ ಏನ್ ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಅವ್ರ ಶಿಕ್ಷೆ ಮತ್ತೆ ಅವ್ರ ಹಿಂದೆ ಇನ್ನೂ ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದಕ್ಕೆ ನಾವು ತಾವು ಅದಕ್ಕೆ ತಾವು ಕೂಡ ನಮ್ಮ ಜೊತೆಯಲ್ಲಿದ್ದು ಮತ್ತೆ ಪೊಲೀಸ್ ಇಲಾಖೆಗೆ ಹೇಳಿ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥ ಮಾತು ಹೇಳಿ.
ಕುಟುಂಬ.
ಹಾ, ಅದಕ್ಕ ಈಗ ನಮ್ಗೆ ಈಗ ನಮ್ಗೆ ಅದು ಅದರ ಗೊತ್ತಾತು. ಈಗ ನಾವು ಸೀದಾ ಹೋಗಿ ಎಸ್ ಪಿ ಅವರಿಗೆ ಭೇಟಿಯಾಗಿ ನಮ್ಮ ಸಮಾಜದಲ್ಲಿ ಯಾರೇ ಇರಲಿ ಅವರು ಅವಂಥರ ಮೇಲೆ, ಯಾಕಂದ್ರೆ ಈಗ ಸಮಾಜದಲ್ಲಿ ಶಾಂತಿಯನ್ನು ಕಟ್ತಕ್ಕಂಥವ್ರು ಏನಿದ್ದಾರೆ, ಶಾಂತಿಯನ್ನು ಕಟ್ತಕ್ಕಂಥ ಯಾರಿದ್ದಾರೆ ಅವರಿಗೆ ತೀವ್ರಗತಿಯಲ್ಲಿ ಅಂಥವ್ರಿಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಇದು ಹಾಕ್ತಾ ಇದ್ದಾರೆ ಅಂಥವ್ರ ತೀವ್ರಗತಿಯಲ್ಲಿ ಕ್ರಮ ಕೈಗೊಂಡು ಅವರಿಗೆ ಆಕ್ಷನ್ ತಗೋಬೇಕಂತಕ್ಕಂಥ ಮಾತು ನಮ್ಮ ಸಮಾಜದ ವತಿಯಿಂದ ಕೂಡ ನಾವು ಕಂಪ್ಲೀಟ್ ಮಾಡ್ತೀವಿ.
ಅವ್ರ ಬೇಡಿಕೆ ಸಮುದಾಯದಿಂದನೂ ಬಹಿಷ್ಕಾರ ಆಗ್ಬೇಕು ಯಾರು ಸಮಾಜದ
ಹಾಕ್ತೀವಿ, ಬರೋಬ್ಬರಿ ಹಾಕ್ತೀವಿ ನಾವು, ಸಮಾಜದಿಂದ ಹಾಕ್ತೀವಿ. ಆಗಲೇ ನಿರ್ಧಾರ ಮಾಡಿವಿ ನಾವು, ಯಾರೇ ಇರಲಿ. ಆದ್ರೂ ಕೂಡ ನಾನು ಈಗ ಮತ್ತೆ ಆ ಪೊಲಿಟಿಷನ್ಗೆ ಹೋಗಿ ನಮ್ಮ ಸಮಾಜದವರೆಲ್ಲರೂ ಮುಖಂಡರು ನಾವು ಮಾತಾಡಿವಿ. ನಾವು ಮತ್ತೊಂದು ಸಭೆ ಮಾಡಿ ಅಂತ ಯಾರಿದ್ದಾರೆ ಅವರಿಗೆ ನಮ್ಮ ಸಮಾಜದಿಂದ ಬಹಿಷ್ಕಾರ ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೀವಿ.
ಇನ್ನೊಬ್ರು ಯಾರೊಬ್ರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.